ಪ್ರೀತಿಯ ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ? ಇದೇನಪ್ಪ ಇವಳು ಈ ಥರ ರೆಡಿಯಾಗಿ ನಿಂತಿದ್ದಾಳೆ ಅಂತ ಅನ್ಕೋತಾ ಇದ್ದೀರಾ? ಹೌದು, ಇವತ್ತು ಒಂದು ಫಂಕ್ಷನ್ ಅಟೆಂಡ್ ಆಗೋದಿದೆ. ಬೆಂಗಳೂರಿನಿಂದ ಸ್ವಲ್ಪ ದೂರ ಹೊರಗಡೆ, ಹಾಗಾಗಿ ಸುಮಾರು ಪ್ರಯಾಣ ಮಾಡಬೇಕಾಗತ್ತೆ. ಅದಕ್ಕೆ ಬೇಗ ರೆಡಿಯಾಗಬೇಕಾಗಿತ್ತು. ಹಾಗೆ ಪ್ರಯಾಣ ಸ್ವಲ್ಪ ದೀರ್ಘ ಇರೋದ್ರಿಂದ ದೊಡ್ಡ ದೊಡ್ಡ ರೇಷ್ಮೆ ಸೀರೆ ಉಟ್ಕೊಂಡಾಗ ಸ್ವಲ್ಪ ಕಷ್ಟ ಆಗತ್ತೆ ಅಂತ ಒಂದು ಸಿಂಪಲ್ ಆಗಿರೋ ಇಕ್ಕತ್ ಸಿಲ್ಕ್ ಕಾಟನ್ ಸೀರೆ ಉಟ್ಕೊಂಡಿದ್ದೀನಿ. ಸೊ ಇದರಲ್ಲೇ ಹೋಗಿ ಮುಗಿಸ್ಕೊಂಡು ಬರೋಣ ಸಾಕು ಅಂತ. ಮಳೆ ಎಷ್ಟೊತ್ತಿಗೆ ಬರುತ್ತೆ ಗೊತ್ತಾಗಲ್ಲ. ಇದೆಲ್ಲ ತೊಂದರೆಗಳಿಗೆ ಈ ಥರದ ಸಿಂಪಲ್ ಸೀರೆಗಳು ಅನುಕೂಲ ಆಗತ್ತೆ ಅಂತ ಅದನ್ನು ಉಟ್ಟಿದ್ದೀನಿ. ಹಾಗೆ ಸೀರೆ ಉಟ್ಕೊಂಡು ತಲೆ ಬಾಚ್ಕೊಳ್ತಾ ಇರ್ಬೇಕಾದ್ರೆ ಒಂದು ನಿಮಗೂ ತೋರಿಸೋಣ ಅದನ್ನು, ಯಾವ ರೀತಿನಲ್ಲಿ ನಾವು ಸಿಂಪಲ್ ಆಗಿ ರೆಡಿ ಆಗೋದು, ಹಾಗೆ ಸಿಂಪಲ್ ಆಗಿ ರೆಡಿ ಆದಾಗ ಯಾವ ರೀತಿ ನಾವು ತಲೆಯನ್ನು ಗಂಟು ಹಾಕ್ಕೊಳ್ಳೋದು ಅಥವಾ ತುರ್ಬು ಹಾಕ್ಕೊಳ್ಳೋದು, ಯಾವ ಥರದ ಹೇರ್ ಸ್ಟೈಲ್ ಮಾಡ್ಕೋಬೋದು ಅಂತ ನಿಮಗೂ ತೋರಿಸೋಣ ಅಂತ ನಾನು ಇವತ್ತು ರೆಡಿಯಾಗಿ ನಿಂತ್ಕೊಂಡಿದ್ದೀನಿ. ಹಾಗೆ ನಾನು ಹೇಗೆ ರೆಡಿ ಆಗ್ತೀನಿ ಅದನ್ನು ನಿಮಗೆ ತೋರಿಸೋಣ. ತಲೆ ಹೇಗೆ ನಾನು ಯಾವ ರೀತಿನಲ್ಲಿ ತಲೆ ಬಾಚ್ಕೋತಾ ಇದ್ದೀನಿ, ಯಾವ ರೀತಿನಲ್ಲಿ ನಾನು ನಾಟ್ ಹಾಕೋತಾ ಇದ್ದೀನಿ ಅಂತ ನಿಮ್ಗೆ ತೋರಿಸೋಣ ಅಂತ ನಿಂತಿದ್ದೀನಿ. ಯಾವ ರೀತಿಯ ಗಂಟು ಹಾಕೋಬೋದು, ಯಾವ ರೀತಿ ಸುಲಭವಾಗಿ ಹಾಕೋಬೋದು ಅಂತ ತೋರ್ಸೋಕ್ಕೆ ನಿಮ್ಗೆ ನಾನು ಇಲ್ಲಿ ನಿಂತ್ಕೊಂಡಿದ್ದೀನಿ. ಏನೂ ಇಲ್ಲ, ನಮ್ಮ ಕೂದಲೆಲ್ಲ ಈಗ ತುಂಬ ಉದುರಿ ತುಂಬ ಸಣ್ಣ ಆಗಿ ಹೋಗಿದೆ. ಹಾಗಾಗಿ ಆ ಇರೋ ಕೂದಲನ್ನೇ ಯಾವ ರೀತಿ ನಾವು ಮಾಡ್ಕೋಬೋದು ಅಂತ ಸಿಂಪಲ್ ಆಗಿರೋ ನಾಟ್ ಹಾಕೊಳ್ಳೋದಕ್ಕೆ ನಿಮಗೆ ಒಂದು ಸ್ವಲ್ಪ ಬೇಕಾಗಿರೋ ಸಾಮಾನು ಅಂದರೆ ಯು ಪಿನ್ಗಳು ಬೇಕಾಗತ್ತೆ. ಎಲ್ಲರಿಗೂ ಗೊತ್ತಿರುತ್ತೆ you pin ಅಂದರೆ ಹೇಗಿರುತ್ತೆ ನೋಡಿ. ಈ ಥರ ಇದರಲ್ಲಿ ಚಿಕ್ಕದು ಬರುತ್ತೆ, ದೊಡ್ಡದು ಬರುತ್ತೆ, ಎಲ್ಲ ಥರ ಬರುತ್ತೆ. ಈ ಥರ ಯು ಪಿನ್ಗಳು, ಈ ಥರ ಪಿನ್ಗಳು ಬೇಕಾಗತ್ತೆ. ಇದು ಡೋನಟ್ ಬನ್ ಅಂತಾರೆ ಇದಕ್ಕೆ. ಡೋನಟ್ ಬನ್ ಇದರ ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ. ನಮ್ಮ ನಮ್ಮ ಕೂದಲಿನ ಸೈಜಿಗೆ ಸರಿಯಾಗಿ ನೀವು ಈ ಬನ್ಗಳನ್ನು ತಗೊಳ್ಬೇಕಾಗತ್ತೆ. ಇದರಲ್ಲಿ ಚಿಕ್ಕದು ಬರುತ್ತೆ, ದೊಡ್ಡದು ಬರುತ್ತೆ. ತುಂಬ ದಪ್ಪ ಇರೋ ಕೂದಲಿರೋರಿಗೆ ಸ್ವಲ್ಪ ದೊಡ್ಡ ಬನ್ ಬೇಕಾಗತ್ತೆ. ನಮ್ದೆಲ್ಲ ತೆಳ್ಳಗಾಗಿ ಹೋಗಿದೆಯಲ್ಲ, ಇದು ಸಾಕಾಗತ್ತೆ. ಹಾಗಾಗಿ ಈ ರೀತಿಯ ಬನ್ಗಳು, ಪಿನ್ಗಳು, ಆಮೇಲೆ ಸ್ವಲ್ಪ ಹೇರ್ ಬ್ಯಾಂಡ್ಗಳಂದ್ರೆ ರಬ್ಬರ್ ಬ್ಯಾಂಡ್ಗಳು, ಇದೆಲ್ಲ ಬೇಕಾಗತ್ತೆ. ಹೇಗೆ ಬಾಚ್ಕೋತೀನಿ, ಹೇಗೆ ಹಾಕೋತೀನಿ ಅಂತ ನಿಮ್ಗೆ ತೋರಿಸ್ತೀನಿ. ಅದರಲ್ಲಿ ನಾನು 2-3 ಥರ ತೋರಿಸಿ ನಾನು ಹಾಕೊಂಡು ಹೋಗೋ ನಾಟನ್ನು ಹೇಗೆ ಹಾಕೋತೀನಿ ಅಂತ ತೋರಿಸ್ತೀನಿ. ಮೊದಲನೇದಾಗಿ ನಾನು ಫಸ್ಟು ಕನ್ನಡಕ ತೆಗೆದಿಡ್ತೀನಿ. ತಲೆ ಬಾಚ್ಕೊಳ್ಳೋಕೆ ಕಷ್ಟ ಆಗತ್ತೆ ಕನ್ನಡಕ ಇದ್ದರೆ, ಹಾಗೆ ಕನ್ನಡಕ ತೆಕ್ಕೊಂಡಿದ್ದೀನಿ. ಹಾಗೆ ಏನೂ ಇಲ್ಲ, ಮೊದಲನೇದಾಗಿ ಸಿಕ್ಕೆಲ್ಲ ಬಿಡಿಸ್ಕೋಬೇಕು. ನಮ್ಮ ಸಿಕ್ಕೆಲ್ಲ ಸ್ವಲ್ಪ ಬಿಡ್ಸೋಕೆ ಕಷ್ಟನೇ, ಆದರೂ ಸ್ವಲ್ಪ ಬಿಡಿಸಿ ಇಟ್ಕೊಂಡಿದ್ದೀನಿ ನಾನು. ಯಾಕಂದರೆ ಬೆಳಗ್ಗೆ ಬೇಗ ಹೊರಡ್ತಾ ಇದ್ದೀವಿ ನಾವು, ಹಾಗಾಗಿ ಸ್ವಲ್ಪ ಸಿಕ್ ಬಿಡಿಸಿ ಇಟ್ಕೊಂಡಿದ್ದೀನಿ. ಬಿಡಿಸಿ ಇಟ್ಕೊಂಡು ಈ ಥರ ನಿಮಗೆ ನಾನು ಹಿಂದ್ಗಡೆಯಿಂದ ತೋರಿಸ್ತೀನಿ ಹೇಗೆ ಮಾಡ್ಕೊಳ್ಳೋದು ಅಂತ. ಈ ಥರ ನಾನು ಬಾಚಿ ಹಿಡ್ಕೊಂಡಿದ್ದೀನಿ. ಅದಕ್ಕೆ ಹೀಗೆ ರಬ್ಬರ್ ಬ್ಯಾಂಡ್ ಹಾಕೋತಾ ಇದ್ದೀನಿ. ನಿಮಗೆ ಎಷ್ಟು ಬೇಕು ಟೈಟು ಈ ಥರ ನಾನು ರಬ್ಬರ್ ಬ್ಯಾಂಡ್ ಹಾಕ್ಕೊಂಡಿದ್ದೀನಿ. ರಬ್ಬರ್ ಬ್ಯಾಂಡ್ ಹಾಕ್ಕೊಂಡು ಆಮೇಲೆ ಇದನ್ನು ಎರಡು ಪಾಲು ಮಾಡ್ಕೊಳ್ಳಿ. ಅಂದರೆ ಬಲ ಎಡ ಮಾಡ್ಕೊಳ್ಬೇಡಿ, ಮೇಲೆ ಕೆಳಗೆ ಮಾಡ್ಕೊಳ್ಳಿ. ಮೇಲೆ ಕೆಳಗೆ ಈ ಥರ ಹೀಗೆ ಎರಡು ಪಾಲು ಮಾಡ್ಕೊಳ್ಳಿ. ಎರಡು ಪಾಲು ಮಾಡ್ಕೊಂಡ ನಂತರ ಈ ಒಂದು ಪಾಲನ್ನು ಹೀಗೆ ಮೇಲೆ ಹಾಕ್ಕೊಳ್ಳಿ. ಈ ಥರ ಮೇಲ್ಗಡೆ ಪಾಲ್ಗೆ ಈ ಥರ ಕ್ಲಚಸ್ ಬರುತ್ತಲ್ಲ ಕ್ಲಿಪ್ಗಳು, ಇದನ್ನು ಹೀಗೆ ಮಾಡಿ ಇಲ್ಲಿ ಹಾಕ್ಕೊಳ್ಳಿ. ಮೇಲೆ ಟೈಟಾಗಿ ಕ್ಲಿಪ್ ಹಾಕ್ಕೊಳ್ಳಿ. ಹಾಕ್ಕೊಂಡು ಈ ಪಾಲಿದೆಯಲ್ಲ ಮೇಲ್ಗಡೆ ಪಾಲು, ಇದನ್ನು ಹೀಗೆ ಹೀಗೆ ನೀವು ತಿರುಗಿಸ್ಕೊಳ್ಳಿ, ಟ್ವಿಸ್ಟ್ ಮಾಡಿ. ಮೇಲಿಂದಾನೇ ಟ್ವಿಸ್ಟ್ ಮಾಡ್ಕೊಳ್ಳಿ ಈ ಥರ. ಟ್ವಿಸ್ಟ್ ಮಾಡಿಕೊಂಡು ಹೀಗೆ ಕ್ಲಿಪ್ಪಿನ ಸೈಡಿಂದ ಈ ಕಡೆಯಿಂದ ಹೀಗೆ ತಗೊಂಡು ಬನ್ನಿ. ನಿಮಗೆ ಫುಲ್ ತುದಿ ತನಕ ಟ್ವಿಸ್ಟ್ ಮಾಡ್ಕೊಳ್ಳಿ. ಹೀಗೆ ಈ ಥರ ತಿರುಗಿಸ್ಕೊಂಡು ಹೀಗೆ ತನ್ನಿ, ರೌಂಡಾಗಿ ತಗೊಂಬನ್ನಿ. ನಿಮಗೆ ಎಲ್ಲಿ ತನಕ ಬರುತ್ತೆ ಕೂದಲು ಅಲ್ಲಿ ತನಕ ತಗೊಂಡು, ನಂಗೆ ಇಲ್ಲಿ ತನಕ ಬರ್ತಾ ಇದೆ, ನಾನಿಲ್ಲಿ ಕ್ಲಿಪ್ ಹಾಕ್ಕೋತೀನಿ. ಈ ಯು ಪಿನ್ನನ್ನು ಹಾಕ್ಕೋತಾ ಇದ್ದೀನಿ. ಟೈಟ್ ಆಗೋ ಥರ ನಿಮ್ಗೆ ಎಷ್ಟು ಬೇಕಾದ್ರೂ ಹಾಕ್ಕೊಳ್ಳಿ you pin. ಅದು ತೆಗಿಯೋಕ್ಕೆ ಸುಲಭ, ಕಷ್ಟ ಇಲ್ಲ ತೆಗಿಯೋಕ್ಕೆ. ಎಷ್ಟು you pin ಬೇಕಾದರೂ ಹಾಕ್ಕೊಳ್ಳಿ. ಇಲ್ಲೂ ಹಾಕ್ಕೋತಾ ಇದ್ದೀನಿ ನಾನು. ಈಗ ಈ ಕಡೆ ಈ ಕೆಳಗಡೆ ಇರೋ ಕೂದಲನ್ನು ಫುಲ್ಲು ಮತ್ತೆ ಹೀಗೆ ತಿರುಗಿಸ್ಕೊಳ್ಳಿ. ಸುರುಳಿ ಸುರುಳಿಯಾಗಿ ಟೈಟಾಗಿ ಸುತ್ತಕೊಳ್ಳಿ. ಹೀಗೆ ಟೈಟಾಗಿ ಸುತ್ತಿದ ನಂತರ ಈ ಥರ ಎಡಗಡೆಯಿಂದ ಹೀಗೆ ಚೆನ್ನಾಗಿ ಸುತ್ತ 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 ಹೀಗೆ ಸುರುಳಿ ಸುರುಳಿ ತಗೊಂಡು ಹೀಗೆ ಸುತ್ಕೊಂಡು ಬನ್ನಿ. ಎಲ್ಲಿ ತನಕ ಬರುತ್ತೆ ಅಲ್ಲಿ ತನಕ ತಗೊಂಡು ಯು ಪಿನ್ಗಳನ್ನು ಹಾಕ್ಕೊಳ್ಳಿ. ನಿಮಗೆ ಟೈಟ್ ಆಗೋಕ್ಕೆ ಎಷ್ಟು ಪಿನ್ ಬೇಕೋ ಅಷ್ಟು ಪಿನ್ಗಳನ್ನು ನೀವು ಬಳಸ್ಕೋಬೋದು. ಈ ಥರ ನೋಡಿ, ಈ ಥರ ಕ್ಲಿಪ್ ಹಾಕ್ಕೊಂಡು ಯು ಪಿನ್ಗಳನ್ನು ಹಾಕ್ಕೊಳ್ಳಿ. ಎಲ್ಲಾದರೂ ಲೂಸ್ ಇದೆ ಅಂತ ಅನಿಸಿದ್ರೆ ನಿಮ್ಗೆ ಟೈಟ್ ಆಗೋ ತನಕ ನೀವು ಎಷ್ಟು ಬೇಕಾದ್ರೂ ಹಾಕ್ಕೋಬೋದು. ನೋಡಿ, ಈ ಥರ ಹಾಕ್ಕೊಂಡಿದ್ದೀನಿ. ನೋಡಿ, ಈ ಥರ ಹಾಕ್ಕೊಂಡಿದ್ದೀನಿ. ಹೇಗೆ ಬಂದಿದೆ ನೋಡಿ.
ಹೇರ್ ಸ್ಟೈಲು ನೋಡಿ. ಈಗ ನೀವು ಈ ತರಹದ ಪ್ಲಾಸ್ಟಿಕ್ ಹೂಗಳು, ಈ ಥರದ ಪ್ಲಾಸ್ಟಿಕ್ ಹೂ ಅಂಗಡಿನಲ್ಲಿ ಸಿಗತ್ತೆ, ಇದನ್ನು ಉಪಯೋಗಿಸ್ಕೋಬೋದು. ಅಥವಾ ನೀವು ಮಲ್ಲಿಗೆ ಹೂವನ್ನು ಉಪಯೋಗಿಸ್ಕೋಬೋದು. ತಾಜಾ ಮಲ್ಲಿಗೆ ಹೂವನ್ನು, ಸುಗಂಧದಿಂದ ಕೂಡಿರುತ್ತಲ್ಲ ಮಲ್ಲಿಗೆ ಹೂವನ್ನು ಉಪಯೋಗಿಸ್ಕೋಬೋದು. ನನಗೆ ಮಲ್ಲಿಗೆ ಹೂ ತರಕ್ಕಾಗಲಿಲ್ಲ, ತುಂಬ ಬೇಗ ಆಗಿರೋದಕ್ಕೆ ಮಲ್ಲಿಗೆ ಹೂವು ತರಕ್ಕಾಗಿಲ್ಲ. ಹಾಗಾಗಿ ನಾನು ಈ ಹೂವನ್ನು ಉಪಯೋಗಿಸ್ತಾ ಇದ್ದೀನಿ. ನಿಮ್ಗೆ ತೋರ್ಸೋಕ್ಕೆ ಇದನ್ನು ಉಪಯೋಗಿಸ್ತಾ ಇದ್ದೀನಿ. ನಾನು ಈ ಸ್ಟೈಲಲ್ಲಿ ಹೋಗ್ತಾ ಇಲ್ಲ, ಬೇರೆ ಸ್ಟೈಲಲ್ಲಿ ಹೋಗ್ತಿದ್ದೀನಿ ಹಾಕ್ಕೊಂಡು ಅದನ್ನು ತೋರಿಸ್ತೀನಿ ನಿಮಗೆ. ಈಗ ಈ ಥರ ಬೇಕಾದರೆ ನಿಮಗೆ ಈ ಥರ ಹಾಕ್ಕೊಂಡು ನೀವು ಕ್ಲಿಪ್ ಹಾಕ್ಕೋಬೋದು, ಈ ಥರವಾಗಿ ಮುಡ್ಕೋಬೋದು. ಅಥವಾ ನೀವು ಹೂ ಮುಡಿದೇನೂ ಇರ್ಬೋದು. ಹೂ ಮುಡ್ದಿಲ್ಲ ಅಂದ್ರೇನು ನೋಡಿ, ಹೂ ಮುಡ್ದಿಲ್ಲ ಅಂದ್ರೇನು ನಿಮಗೆ ಆ ನಾಟ್ ಎಷ್ಟು ಚೆನ್ನಾಗಿ ಕಾಣುತ್ತೆ, ಸಿಂಪಲ್ ಆಗಿ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. ಈಗ ಹೂ ಬೇಕಾದರೂ ನೀವು ಹೀಗೆ ಮುಡ್ಕೊಂಡು ಪಿನ್ ಹಾಕ್ಕೋಬೋದು, ಅಥವಾ ಅದ್ರಲ್ಲಿ ದಾರ ಇರುತ್ತೆ, ನೀವು ಸುತ್ಕೋಬೋದು. ಈ ಥರ ನೋಡಿ ಹೇಗೆ ಅನಿಸ್ತಿದೆ ನಿಮಗೆ ನೋಡಿ. ಸಿಂಪಲ್ ಆಗಿರೋ ಒಂದು ಹೇರ್ ಸ್ಟೈಲ್. ಈಗ ನಿಮಗೆ ಇನ್ನೊಂದು ರೀತಿಯ ಹೇರ್ ಸ್ಟೈಲ್ ತೋರಿಸ್ತೀನಿ. ಇದು ಒಂದು ರೀತಿ 2 ನಿಮಿಷದಲ್ಲಿ ಆಗುವಂಥದ್ದು. ಸಮಯನೇ ನೀವು ಕೊಡೋದು ಬೇಡ, ಚಕ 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 ಅಂತ 2 ನಿಮಿಷದಲ್ಲಿ ಮಾಡ್ಕೊಂಡ್ಬಿಡ್ಬೋದು. ಇದಾಯ್ತಲ್ಲ, ಈಗ ಇನ್ನೊಂದು ಥರದಲ್ಲಿ ತೋರಿಸ್ತಾ ಇದ್ದೀನಿ. ಈಗ ನಿಮಗೆ ಎರಡನೇ ರೀತಿ ತೋರಿಸ್ತಾ ಇದ್ದೀನಿ ಹೇರ್ ಸ್ಟೈಲ್ ಹೇಗೆ ಬರುತ್ತೆ ಅಂತ. ಇದು ತುಂಬ ಸುಲಭನೇ, ಏನು ಕಷ್ಟ ಇಲ್ಲ. ಮೊದಲಿಗೆ ಮತ್ತೆ ರಬ್ಬರ್ ಬ್ಯಾಂಡ್ ಹಾಕ್ಕೊಂಡು ನಿಮ್ಗೆ ಎಷ್ಟು ಟೈಟ್ ಆಗುತ್ತೆ, ಎಷ್ಟು ಟೈಟ್ ಬೇಕು ಅಷ್ಟು ಟೈಟ್ ಮಾಡ್ಕೊಳ್ಳಿ. ಈಗ ನಾನು 2 ಸುತ್ತು ಹಾಕಿದ್ದೀನಿ, ಮೂರನೇ ಸುತ್ತು ಹಾಕುವಾಗ ಇದನ್ನು ಹೀಗೆ ಮಾಡಿ ನಿಮ್ಗೆ ಎಷ್ಟು ಉದ್ದ ಬೇಕು, ಇಷ್ಟು ಉದ್ದ ಬೇಕು ಅಂದರೆ ಇಷ್ಟು ಉದ್ದ ಬಿಟ್ಕೊಳ್ಳಿ. ಬಿಟ್ಕೊಂಡು ನಿಮಗೆ ಈ ಅಡಿಯಲ್ಲಿ ಇಷ್ಟು ಉಳಿದಿರುತ್ತೆ, ಅದನ್ನು 2 ಪಾಲು ಮಾಡಿಕೊಂಡು ಹೀಗೆ ಸುತ್ಕೊಳ್ಳಿ. 2 ತುದಿ 2 ಪಾಲು ಮಾಡಿಕೊಂಡು ಉಳಿದಿರೋ ಕೂದಲಿರತ್ತಲ್ಲ ಅದನ್ನು ಹೀಗೆ ಸುತ್ತಕೊಂಡು ನೀವು ಈ ಥರ ರೋಲ್ ಮಾಡಿಬಿಟ್ಟು ಹೀಗೆ ಪಿನ್ನು ಹಾಕ್ಕೋಬೋದು, you pin ಹಾಕ್ಕೋಬೋದು. ನಾನೇನು ಮಾಡ್ತೀನಿ ಅಂದರೆ ಈ ಥರ ಮಾಡಿಬಿಟ್ಟು ಎರಡು ಹೀಗೆ ಹಿಡ್ಕೊಂಡು ಸ್ವಲ್ಪ ಫೋಲ್ಡ್ ಮಾಡಿ ಈ ಥರ ಚಿಕ್ಕ ಈ ಕ್ಲಿಪ್ಪನ್ನು ಹಾಕ್ಕೋತಾ ಇದ್ದೀನಿ ನೋಡಿ. ಹೀಗೆ ಯಾವಾಗಲೂ ಹೇಗೆ ಕಾಣಿಸುತ್ತೆ ನಿಮಗೆ ಪಾನಿಟೈಲ್ ಹೇರ್ ಸ್ಟೈಲ್, ಪಾನಿಟೈಲ್ ಮಾಡಿರೋ ಥರ ಕಾಣಿಸುತ್ತೆ ನೋಡಿ. ಯಾರಾದರೂ ನೋಡಿದ ತಕ್ಷಣ ಓ ಶಾರ್ಟಾಗಿ ಹೇರ್ ಕಟ್ ಮಾಡಿಸ್ಕೊಂಡಿದ್ದೀರಾ ಅಂತ ಕೇಳ್ಬೇಕು ನಿಮಗೆ. ನೋಡಿ ಹೇಗೆ ಕಾಣಿಸುತ್ತೆ, ಈ ಥರ ತುಂಬ ಶಾರ್ಟ್ ಆಗಿರುವಂತಹ ಹೇರ್ ಸ್ಟೈಲು ನೋಡಿ ಹೇಗೆ ಕಾಣಿಸುತ್ತೆ ಅಂತ.
ತುಂಬ ಸಿಂಪಲ್ಲು, 5 ನಿಮಿಷದಲ್ಲಿ ನೀವು ರೆಡಿ ಆಗ್ಬೋದು. ಯಾವಾಗಲೂ ಒಂದೇ ಥರ ಹೇರ್ ಸ್ಟೈಲ್ಗಿಂತ ಈ ಥರ ಮಾಡ್ಕೊಂಡಾಗ ನಿಮಗೆ ಯಾರಾದರೂ ಸಡನ್ನಾಗಿ ನೋಡಿದ ತಕ್ಷಣ ಓ ರೀಸೆಂಟಾಗಿ ಹೇರ್ ಕಟ್ ಮಾಡಿದಾರೆ ಅನ್ಸತ್ತೆ ಅಂತ ಅನ್ಸತ್ತೆ. ನೋಡಿ, ಚೆನ್ನಾಗಿ ಕಾಣಿಸುತ್ತಲ್ವಾ? ನೋಡಿದ್ರ? ಈಗ ಇದು ಎರಡನೇ ಥರದ ಹೇರ್ ಸ್ಟೈಲು, ಸಿಂಪಲ್ ಆಗಿ 5 ನಿಮಿಷದಲ್ಲಿ ಆಗೋ ಥರ. ಈಗ ನಿಮಗೆ ಇನ್ನೊಂದು ಮೂರನೇ ಥರ ತೋರಿಸ್ತೀನಿ. ಆ ಮೂರನೇ ಥರದ ರೆಡಿಯಾಗಿ ನಾವು ಹಾಗೆ ಹೊರಡ್ತೀವಿ. ನಿಮ್ಗೆ ತೋರಿಸ್ತಾ ಇದ್ದೀನಿ, ಅದನ್ನು ನೋಡಿ. ಈಗ ಮೂರನೇ ರೀತಿ ಹೇಗೆ ನೋಡಿ, ಸಿಂಪಲ್, ಇದು ತುಂಬ ಸಿಂಪಲ್. ಡೋನಟ್ ಬನ್ ಹಾಕಿ ಮಾಡುವಂಥದ್ದು. ನಾನು ರಬ್ಬರ್ ಬ್ಯಾಂಡ್ ಹಾಕೋತಾ ಇದ್ದೀನಿ ಈ ಥರ. ಈ ಥರ ಟೈಟಾಗಿ ನಾನು ರಬ್ಬರ್ ಬ್ಯಾಂಡ್ ಹಾಕ್ಕೊಂಡಿದ್ದೀನಿ. ಈಗ ಇದು ಡೋನಟ್ ಬನ್, ಇದು ಡೋನಟ್ ಬನ್. ಇದನ್ನು ನಾನು ಈ ಥರ ಕೂದಲಿಗೆ ಸೇರಿಸ್ಕೊಳ್ತಿದ್ದೀನಿ. ಇಲ್ಲಿ ಇಟ್ಕೊಂಡು ನೀವು ಬೇಕಾದರೆ ಒಂದು 2-3 you pin ಹಾಕ್ಕೋಬೋದು. ಒಂದು 2-3 you pin ಹಾಕೋತಾ ಇದ್ದೀನಿ ನಾನು, ಜಾರಬಾರ್ದು ಅನ್ನೋ ಒಂದು ಧೈರ್ಯಕ್ಕೆ ಅಷ್ಟೇ. ಯಾಕಂದರೆ ಕೂದಲು ತೆಳುವಾಗಿರುತ್ತೆ. ಈಗ ಕೂದಲು ಮತ್ತು ಬನ್ ಸೇರಿಸಿ ಹೀಗೆ ಹಾಕೊಂಡ್ಮೇಲೆ ನೀವು ಕೂದಲನ್ನು ಒಂದ್ಸಲ ಬಾಚ್ಕೊಳ್ಳಿ. ಬಾಚ್ಕೊಂಡ ನಂತರ ಇದನ್ನು ಕೂದಲನ್ನು ಎರಡು ಪಾಲು ಮಾಡ್ಕೊಳ್ಳಿ, ಮೇಲೆ ಕೆಳಗಡೆ ಎರಡು ಪಾಲು ಮಾಡ್ಕೊಳ್ಳಿ. ಈ ಥರ ಮಾಡಿಕೊಂಡು ಮೇಲ್ಗಡೆ ಕೂದಲನ್ನು ಹೀಗೆ ಮಾಡ್ಕೊಳ್ಳಿ. ಮಾಡಿಕೊಂಡು ಕೆಳಗಡೆ ಕೂದಲನ್ನು ಚೆನ್ನಾಗಿ ಬಾಚ್ಕೊಳ್ಳಿ. ಈಗ ಎರಡೂ ಹೀಗಿಟ್ಕೊಂಡು ಕೂದಲನ್ನು ಸ್ವಲ್ಪ ಹೀಗೆ ಅಗಲ ಮಾಡಿ, ಎರಡೂ ಕಡೆ ಕೂದಲನ್ನು ಅಗಲ ಮಾಡಿ. ಹೀಗೆ ಅಗಲ ಮಾಡಿದ್ಮೇಲೆ ಒಂದು ಟೈಟಾಗಿ ರಬ್ಬರ್ ಬ್ಯಾಂಡ್ ಹಾಕ್ಕೊಳ್ಳಿ. ಟೈಟಾಗಿ ಹಾಕ್ಕೋಬೇಕು ರಬ್ಬರ್ ಬ್ಯಾಂಡ್. ಟೈಟಾಗಿ ಹಾಕ್ಕೊಂಡು ಎಲ್ಲೆಲ್ಲಿ ಕೂದಲು ಬಂದಿಲ್ಲ ಅಲ್ಲೆಲ್ಲ ಕೂದಲನ್ನು ಸರಿಯಾಗಿ ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡ ನಂತರ ನೋಡಿ ಈ ಥರ ಆಯಿತು. ಮೇಲ್ಗಡೆ ಕೂದಲು ಇಲ್ಲಿದೆ, ಕೆಳಗಡೆ ಕೂದಲು ಇಲ್ಲಿದೆ. ಇದನ್ನು ಈ ಕೂದಲನ್ನು ನೀವು ಯಾವ ರೀತಿಯಲ್ಲೂ ನೀವು ಸೇರಿಸ್ಕೋಬೋದು. ಅಂದರೆ ಈ ಕೂದಲನ್ನು ನೀವು ಈ ಥರ ಜಡೆ ಥರ ಹಣ್ಕೋಬೋದು, ಇಲ್ಲ ಇದೇ ಥರ ಟರ್ನ್ ಮಾಡಿ ಫುಲ್ಲು ಇಲ್ಲಿಂದನೇ ಮೇಲಿಂದನೇ ಟರ್ನ್ ಮಾಡಿ ಸುತ್ಕೊಂಡು ಬನ್ನಿ. ಮಾಡ್ಕೊಂಡು ಬಂದು ಹೀಗೆ ಸೈಡಿಂದ ತಗೊಂಡು ಬನ್ನಿ, ಫುಲ್ ರೌಂಡ್ ಹಾಕಿ ಮತ್ತು ಯು ಪಿನ್ಗಳ ಮೂಲಕ ನೀವು ಅದನ್ನು ಪಿನ್ ಮಾಡ್ಕೊಳ್ಳಿ. ಟೈಟಾಗಿ ಪಿನ್ ಮಾಡ್ಕೊಳ್ಳಿ, ಜಾರಿ ಹೋಗದೆ ಇರೋ ಥರ ಟೈಟಾಗಿ ಪಿನ್ ಮಾಡ್ಕೊಳ್ಳಿ. ಈ ಥರ ಪಿನ್ ಮಾಡ್ಕೊಂಡ್ರಲ್ಲ, ಈಗ ಇದನ್ನು ತಗೊಳ್ಳಿ. ಇದನ್ನು ತಗೊಂಡು ಇದನ್ನು ನಾನು ಚೆನ್ನಾಗಿ ಸುತ್ತಿ, ಇಲ್ಲಿಂದಾನೇ ಕೆಳಗಡೆಯಿಂದನೇ ಸುತ್ತಿ, ಸುತ್ತಿದ ನಂತರ ಈ ಕಡೆಯಿಂದ ತಗೊಳ್ಳಿ. ನೀವು ಬೇಕಾದರೆ ಜಡೆ ಹಣ್ಕೋಬೋದು, ಜಡೆನೂ ಹಣಿಬೋದು. ಈ ಥರ ಸುತ್ತಕೊಂಡು ನೀವು ನಿಮ್ಗೆ ಹೇಗೆ ಬೇಕು ಅಲ್ಲಿ ಕಂಫರ್ಟೇಬಲ್ ಆಗಿ ಪಿನ್ ಮಾಡ್ಕೊಳ್ಳಿ. ಈ ಥರ ನೋಡಿ, ಈ ಥರ ಬಂದಿದೆ. ಇಲ್ಲಿ ಏನೋ ಕೂದಲು ಚೂರು ಲೂಸ್ ಆಗಿದೆ ಅನ್ಸುತ್ತೆ. ನಾನು ಇನ್ನೊಂದು ಕ್ಲಿಪ್ ಪಿನ್ ಹಾಕೋತಾ ಇದ್ದೀನಿ, ಟೈಟಾಗಿ ಹಾಕೋತಾ ಇದ್ದೀನಿ. ಈ ಥರ ಹಾಕ್ಕೊಂಡು ನೋಡಿ, ಡೋನಟ್ ಬನ್ನು ರೆಡಿಯಾಗಿದೆ. ಈ ಥರ ನೀವು ಹೂ ಬೇಕಾದರೂ ಮುಡ್ಕೋಬೋದು. ನೋಡಿ, ಈ ಥರ ಹೂ ಬೇಕಾದರೂ ಮುಡ್ಕೋಬೋದು, ಮಲ್ಲಿಗೆ ಹೂ ಯಾವ ಹೂ ಬೇಕಾದರೂ ಮುಡ್ಕೋಬೋದು. ಈ ತರಹದ ಪಿನ್ ಸಿಗತ್ತೆ, ಯಾವ ಡಿಸೈನಲ್ಲಿ ಬೇಕಾದರೂ ಸಿಗತ್ತೆ. ಅದನ್ನು ನೀವು ತುರ್ಬಿಗೆ ಸಿಕ್ಸ್ಕೋಬೋದು. ಇಲ್ಲಿ ಮಧ್ಯ ನೋಡಿ, ಈ ಥರ ಕರೆಕ್ಟ್ ಆಯ್ತಾ ಗೊತ್ತಾಗ್ತಿಲ್ಲ ನನಗೆ. ಕರೆಕ್ಟ್ ಆಗಿಲ್ಲ ಅಂದರೆ ನಾನು ರೆಡಿಯಾಗಿ ಇದನ್ನು ಆಮೇಲೆ ಯಜಮಾನ್ರ ಹತ್ರ ಸ್ವಲ್ಪ ಸರಿ ಮಾಡಿ ಅಂತ ಹೇಳ್ತೀನಿ, ನಮಗೆ ಕಾಣಿಸಲ್ವಲ್ಲ ಈಗ ಮಾಡುವಾಗ. ಹಾಗಾಗಿ ನೋಡಿ, ಈ ಥರ ಸಿಕ್ಸ್ಕೊಂಡು ಹೇಗಿದೆ ಹೇರ್ ಸ್ಟೈಲು ನೋಡಿ. ನಾನು ಇದೇ ಹೇರ್ ಸ್ಟೈಲಲ್ಲೇ ಹೋಗ್ತಾ ಇದ್ದೀನಿ ಇವತ್ತು. ನಿಮ್ಗೆ ಹೇಗೆ ಅನಿಸ್ತು ಈ ಸಿಂಪಲ್ ಆದ ಹೇರ್ ಸ್ಟೈಲ್ಗಳು? 5 ನಿಮಿಷ ಸಮಯದಲ್ಲಿ ನೀವು ಚಕಚಕ ಅಂತ ಮಾಡ್ಕೊಂಡ್ಬಿಡ್ಬೋದು. ಜಾಸ್ತಿ ಸಮಯ ಕೊಡಬೇಕು ಅಥವಾ ಪಾರ್ಲರಿಗೆ ಹೋಗಿ ಮಾಡ್ಕೋಬೇಕು ಆ ಥರದ್ದೇನೂ ಇಲ್ಲ. 5 ನಿಮಿಷ, 5 ನಿಮಿಷದಲ್ಲಿ ನೀವು ಹೇಗೆ ಬೇಕೋ ನಿಮ್ಗೆ ಹಾಗೆ ರೆಡಿಯಾಗಿ ಹೊರಟು ಬಿಡ್ಬೋದು. ಹೇಗೆ ಕಾಣಿಸ್ತಿದೆ? ನಾವು ಸ್ವಲ್ಪ ದೂರ ಹೋಗಬೇಕಾಗಿರೋ ಕಾರಣ ನಾನು ಇಷ್ಟರಲ್ಲೇ ರೆಡಿಯಾಗಿ ಹೋಗ್ತಾ ಇದ್ದೀನಿ. ಬೇರೆ ಏನು ಚೇಂಜಸ್ ಮಾಡ್ಕೊಳ್ಳಲ್ಲ, ಸಿಂಪಲ್ ಇಷ್ಟೇ ಮಾಡಿಕೊಂಡು ಇವತ್ತು ಈ ಥರ ಬನ್ ನಾಟ್ ಜೊತೆ ಹೋಗ್ತಾ ಇದ್ದೀನಿ. ಸಿಂಪಲ್ಲಾಗಿ ರೆಡಿಯಾಗಿ ನಾವು ತುಂಬ ಏನು ಹೇಳೋದು, ಅತಿಯಾದ ಮೇಕಪ್ಪು ಆ ಥರ ಏನು ನಾವು ಮೇಕಪ್ ಅನ್ನೋದೇ ನಮ್ಗೆ ಗೊತ್ತಿಲ್ಲ. ನಾನಂತೂ ಹೇಗಿರ್ತೀನಿ ಹಾಗೆ ಹೊರಡೋದು. ಇವತ್ತು ಹೇಗಿದ್ದೀನಿ ಹಾಗೆ ಕಣ್ಣಿಗೊಂದು ಕಾಡಿಗೆ ಹಚ್ಕೊಂಡಿದ್ದೀನಿ, ತುಟಿಗೆ ಲೈಟಾಗಿ ಒಂದು ಲಿಪ್ಸ್ಟಿಕ್ ಹಚ್ಕೊಂಡು ಹೇರ್ ಸ್ಟೈಲ್ ಇದು ಮಾಡಿಕೊಂಡು ಹಾಗೆ ಹೊರಟು ಬಿಡ್ತೀವಿ. ಒಂದು 5 ನಿಮಿಷದಲ್ಲಿ ನಾವು ಹೊರಟೇ ಬಿಡ್ತೀವಿ. ಸುಶಾಂತ್ ರೆಡಿ ಆಗ್ತಾ ಇದ್ದಾನೆ. ಹಾಗೆ ನಿಮ್ಗೆ ಹೇಗನ್ನಿಸ್ತು ಹೇರ್ ಸ್ಟೈಲು? ಸಿಂಪಲ್ ಆಗಿರೋ ಹೇರ್ ಸ್ಟೈಲು. ಇನ್ನೂ ಮುಂದೆ ಕೆಲವು ಹೊಸ ಹೊಸ ಹೇರ್ ಸ್ಟೈಲು, ಅದು ತುಂಬ ಸಿಂಪಲ್ ಆಗಿರುವಂಥದ್ದು, ಅದನ್ನು ಮುಂದೆ ತೋರಿಸ್ತೀನಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ರಾಯರು ನಮ್ಮನ್ನ ನಿಮ್ಮೆಲ್ಲರನ್ನ ಚೆನ್ನಾಗಿಟ್ಟಿರ್ಲಿ ಅಂತ ಪ್ರಾರ್ಥಿಸ್ತಾ ಸಿಗೋಣ. ಧನ್ಯವಾದಗಳು, ನಮಸ್ಕಾರ.